ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಾಂಗಲ್ಯ ಸೂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಮಾಂಗಲ್ಯ ಸೂತ್ರ ಪ್ರತಿ ಹೆಣ್ಣು ಮದುವೆಯಾದ ನಂತರದಿಂದ ಹಾಕಬೇಕಾಗುತ್ತದೆ. ಮಾಂಗಲ್ಯ ಸೂತ್ರ ಗಂಡನ ಆಯಸ್ಸು ಹೆಚ್ಚಿಸಲು ಹಾಕುತ್ತಾರೆ. ಇದನ್ನು ಯಾವುದೇ ಕಾರಣಕ್ಕೂ ತೆಗೆದು ಇಡಬಾರದು. ಅದು ಮಂಗಳವಾರ, ಶುಕ್ರವಾರ ತೆಗೆಯಲೇಬಾರದು. ಮಾಂಗಲ್ಯ ಸೂತ್ರದ ಜೊತೆ ಯಾವುದೇ ಕಾರಣಕ್ಕೂ ಪಿನ್ ಹಾಕಿಕೊಳ್ಳಬೇಡಿ. ಯಾಕೆಂದರೆ ಅದು ಕಬ್ಬಿಣ. ಮಾಂಗಲ್ಯದ ಜೊತೆ ಹಾಕಬಾರದು, ಶನಿದೋಷವಾಗುತ್ತದೆ. ಮನೆಯಲ್ಲಿ ಕಿರಿಕಿರಿ, ಗಂಡ ಹೆಂಡತಿಯ ಜಗಳ, ಪ್ರತಿನಿತ್ಯ ಕಣ್ಣೀರಿಗೆ ಕಾರಣವಾಗುತ್ತದೆ. ಶನಿದೇವನಿಗೆ ಕಬ್ಬಿಣವೆಂದರೆ ಆಗುವುದಿಲ್ಲ. ಆದ ಕಾರಣ ತಾಳಿಯ ಜೊತೆ ಆ ಪಿನ್ನನ್ನು ಹಾಕಬಾರದು. ಹಾಗೆಯೇ ಮದುವೆಯಾಗದ ಹೆಣ್ಣು ಮಕ್ಕಳು ಕೂಡ ಸರದ ಜೊತೆ ಪಿನ್ನನ್ನು ಹಾಕಿಕೊಳ್ಳುತ್ತಾರೆ. ಅದನ್ನು ಈಗಲೇ ನಿಲ್ಲಿಸಿ. ಮಾಂಗಲ್ಯದ ಚೈನ್ ಆಗಲಿ ಅಥವಾ ಕರಿಮಣಿ ಆಗಲಿ ತುಂಬ ಉದ್ದವಾಗಿರಬಾರದು, ಎದೆಗೆ ತಾಕುವಂತಿರಬೇಕು. ಇನ್ನು ಮಾಂಗಲ್ಯ ಕಮಲದ ಆಕಾರದಲ್ಲಿ ಇರುತ್ತದೆ ಅಲ್ಲವೇ? ಏಕೆಂದರೆ ಒಂದು ಚಿಕ್ಕ ಕತೆ ಹೇಳುತ್ತೇನೆ. ಮಹಾಲಕ್ಷ್ಮಿ ಪರಶಿವನನ್ನು ಒಲಿಸಿಕೊಳ್ಳಲು ಏನನ್ನು ಮಾಡಬೇಕೆಂದು ಯೋಚಿಸಿದಾಗ ಮಹಾಲಕ್ಷ್ಮಿ 108 ದಿನ 108 ಕಮಲದ ಸ್ತೋತ್ರಗಳನ್ನು ಮಾಡಬೇಕೆಂದು ಕೊಳ್ಳುತ್ತಾರೆ. ಆಗ ವನದೇವತೆ ಕೂಡ ಕಮಲದ ಹೂಗಳನ್ನು ನಾನು ಪ್ರತಿನಿತ್ಯ 108 ನಿಮಗೆ ಕೊಡುತ್ತೇನೆಂದು ಹೇಳುತ್ತದೆ. ಪ್ರತಿನಿತ್ಯ ಪೂಜೆ ಅಸ್ತೋತ್ರಗಳು ಸುಲಭವಾಗಿ ನಡೆಯುತ್ತಿತ್ತು ಶಿವಲಿಂಗಕ್ಕೆ. ಆದರೆ ಕೊನೆಯ ದಿನ ಪರಶಿವನು ಲಕ್ಷ್ಮೀದೇವಿಯನ್ನು ಪರೀಕ್ಷಿಸಲು ಎರಡು ಕಮಲದ ಹೂಗಳನ್ನು ತೆಗೆದುಕೊಳ್ಳುತ್ತಾರೆ. ಲಕ್ಷ್ಮೀದೇವಿಯು ಕಣ್ಣು ಮುಚ್ಚಿ ಅಸ್ತೋತ್ರಗಳನ್ನು ಮಾಡುತ್ತಿರುತ್ತಾರೆ. 106 ಅಸ್ತೋತ್ರವಾಯಿತು, ಇನ್ನು ಎರಡು ಎಲ್ಲಿ ಎಂದು ನೋಡಿದಾಗ ಪರಶಿವನು ಅದನ್ನು ತೆಗೆದುಕೊಂಡರು. ಆದರೆ ಲಕ್ಷ್ಮೀದೇವಿಗೆ ಅದು ತಿಳಿಯದು. ಏನು ಮಾಡುವುದು, ಎರಡು ಕಮ್ಮಿಯಾಗಿದೆ ಎಂದು ಯೋಚಿಸಿದಾಗ ಲಕ್ಷ್ಮೀದೇವಿಯು ವನದೇವಿಯನ್ನು ಕೇಳಲು ಆಗುವುದಿಲ್ಲ, ಪ್ರತಿನಿತ್ಯ ಅವರು 108 ಮಾತ್ರ ಕೊಡುತ್ತೇನೆಂದು ಮೊದಲೇ ಹೇಳಿದ್ದಾರೆ ಎಂದು ಯೋಚನೆ ಮಾಡುತ್ತಾ ನಿಂತಿದ್ದಾಗ ಒಂದು ಧ್ವನಿ ಕೇಳಿಸಿತು. ಯಾರೋ ಹಾಡು ಹೇಳಿಕೊಂಡು ಬರುತ್ತಿದ್ದರು. ಅದು ಯಾರೆಂದರೆ ನಾರದ ಮುನಿಗಳು. ಯಾವ ಹಾಡು ಎಂದರೆ, ಕಮಲದ ಕಣ್ಣೋಳೆ ಕಮಲದ ಮುಗದೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ ಎಂದು ಹಾಡುತ್ತಾ ಬರುತ್ತಿದ್ದರು. ಆಗ ಲಕ್ಷ್ಮೀದೇವಿಯನ್ನು ಹೊಗಳುತ್ತಾ ಅವರು ಬರುತ್ತಿದ್ದರು. ಇದನ್ನು ಕೇಳಿಸಿಕೊಂಡ ಲಕ್ಷ್ಮೀದೇವಿಯು, ಹೌದು, ನಾನೇ ಕಮಲದ ಆಕಾರದಲ್ಲಿರುವೆ, ರೂಪದಲ್ಲಿ ಇರುವೆ ಎಂದು ಎರಡು ಸ್ತನಗಳನ್ನು ಕಿತ್ತಿ ಶಿವನಿಗೆ ಅರ್ಪಿಸಿದರು. ಶಿವನು ಅದನ್ನು ನೋಡಿ ಲಕ್ಷ್ಮೀದೇವಿಗೆ ಒಲಿಯುತ್ತಾರೆ.
ಯಾರು ಬಿಲ್ಪತ್ರೆಯನ್ನು ನನಗೆ ಇಟ್ಟು ಪೂಜಿಸುತ್ತಾರೋ ಆಗ ಅಲ್ಲಿ ಅವರಿಗೆ ಮಹಾಲಕ್ಷ್ಮಿ ಆಶೀರ್ವಾದ ಕೂಡ ಸಿಗುತ್ತದೆ ಎಂದು ಪರಶಿವನು ಆಶೀರ್ವಾದ ಮಾಡುತ್ತಾರೆ. ಮತ್ತು ಮದುವೆಯಾಗಿರುವ ಹೆಂಗಸರು ಕಮಲದ ರೂಪದಲ್ಲಿರುವ ತಾಳಿಯನ್ನು ತಮ್ಮ ಎದೆಯ ಮೇಲೆ ಹಾಕಿಕೊಳ್ಳಲು ಕಾರಣ ಇದಾಗಿದೆ. ಮತ್ತು ಮನೆಯಲ್ಲಿ ಪೂಜೆ ಆದ ನಂತರ ಕುಂಕುಮ ಇಟ್ಟುಕೊಳ್ಳುತ್ತೇವೆ ಅಲ್ಲವೇ, ಅದು ಕೂಡ ತಾಳಿಯ ಹಿಂಭಾಗದಲ್ಲಿ ಇಟ್ಟುಕೊಳ್ಳಬೇಕು. ಅದು ಕುಂಕುಮ ಅರಿಶಿಣ ನಮ್ಮ ಎದೆಗೆ ತಾಕಬೇಕು. ಅದೇ ರೀತಿ ಬೇರೆಯವರ ಮನೆಗೆ ಅರಿಶಿಣ ಕುಂಕುಮಕ್ಕೆ ಹೋದರೂ ಸಹ ಆ ತಾಳಿಯ ಹಿಂದೆ ಅರಿಶಿಣ ಕುಂಕುಮವನ್ನು ಹಾಕಿಕೊಳ್ಳಬೇಕು. ಯಾವಾಗಲೂ ತಾಳಿಯನ್ನು ಚೇಂಜ್ ಮಾಡಬಾರದು. ತಾಳಿಯ ಚೈನನ್ನು ಚೇಂಜ್ ಮಾಡಬಹುದೇ ಹೊರತು ತಾಳಿಯನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್, ಕಮೆಂಟ್ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೋಗಿ ಬರ್ತೀನಿ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.